ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ನಿಹಾರಿಕಾ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಇವತ್ತು ಬೇಳೆ ಹಾಕಿ ಹೇಗೆ ಪುಂಡಿ ಪಲ್ಯ ಮಾಡುವುದನ್ನು ನೋಡೋಣ ಬನ್ನಿ. 1 ಕಪ್ಪು ಕಡಲೆಬೇಳೆ, ಅರ್ಧ ಕಪ್ಪು ತೊಗರಿಬೇಳೆ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ನೀರನ್ನು ಹಾಕಿ ಕುದಿಯೋಕೆ ಇಡ್ತೀನಿ. 4 ವಿಸಿಲ್ ಆದರೆ ಸಾಕು. ಸ್ವಲ್ಪ 1 ಸ್ಪೂನಷ್ಟು ಎಣ್ಣೆ. ಬೇಳೆ ಕುದ್ದ ನಂತರ ಅದೇ ಕುಕ್ಕರ್ಗೆ ಪುಂಡಿ ಪಲ್ಯವನ್ನು ಕುದಿಯೋಕೆ ಇಟ್ಕೊಳ್ತಾ ಇದ್ದೇನೆ. ಪುಂಡಿ ಪಲ್ಯ ಬೇಗನೆ ಕುದಿಯಬೇಕೆಂದರೆ ಸ್ವಲ್ಪ ಬಿಸಿ ನೀರನ್ನು ಹಾಕಿ ಕುದಿಯೋಕೆ ಇಡಬೇಕು. ಇದಕ್ಕೆ 2 ವಿಸಿಲ್ ಆದರೆ ಸಾಕು, ಪುಂಡಿ ಪಲ್ಯ ಹಣ್ಣಾಗುವಂತೆ ಕುದಿಯುತ್ತದೆ. ಪುಂಡಿ ಪಲ್ಯದಲ್ಲಿರುವ ನೀರನ್ನು ಬಸಿದುಕೊಳ್ಳಬೇಕು, ಸಣ್ಣದಾಗಿ ಮಗುಚಿಕೊಳ್ಳಬೇಕು. ಪುಂಡಿ ಪಲ್ಯ ಮಾಡುವ ಸಾಮಗ್ರಿಗಳು ಏನೇನು ಬೇಕು ಪುಂಡಿ ಪಲ್ಯಗೆ ನೋಡೋಣ. ಕುದಿಸಿಕೊಂಡಿರುವ ಬೇಳೆ, ಬೆಳ್ಳುಳ್ಳಿ, ಸಣ್ಣದಾಗಿ ಹೆಚ್ಚಿರುವ ಮೆಣಸಿನಕಾಯಿ, ಮಗುಚಿಕೊಂಡಿರುವ ಪುಂಡಿ ಪಲ್ಯ, ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿಯ ಸೊಪ್ಪು, ಎಣ್ಣೆ ಮತ್ತು ಒಂದು ಅರ್ಧ ಕಪ್ಪಷ್ಟು ಶೇಂಗಾ. ನಾನಿಲ್ಲೇ ಪಾತ್ರೆಗೆ ಎಣ್ಣೆ ಹಾಕಿಕೊಳ್ತಾ ಇದ್ದೇನೆ. ಒಂದು 7-8 ಸ್ಪೂನಷ್ಟು ಎಣ್ಣೆ. ಎಣ್ಣೆ ಕಾದ ನಂತರ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಶೇಂಗಾ, ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿಯ ಸೊಪ್ಪು.
ಸಣ್ಣದಾಗಿ ಹೆಚ್ಚಿಕೊಂಡಿರುವ ಮೆಣಸಿನಕಾಯಿ, ಬೆಳ್ಳುಳ್ಳಿ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ನಾನು ಜಾಸ್ತಿನೇ ಹಾಕಿಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಹಾಕುವುದರಿಂದ ಪುಂಡಿ ಪಲ್ಯ ಚೆನ್ನಾಗಿ ಆಗುತ್ತದೆ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, 1.5 ಸ್ಪೂನಷ್ಟು ಉಪ್ಪು. ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ. ಕುದಿಸಿಕೊಂಡಿರುವ ಬೇಳೆಯನ್ನು ಒಗ್ಗರಣೆಗೆ ಹಾಕಿಕೊಳ್ತಾ ಇದ್ದೀನಿ. ಒಂದು 3-4 ನಿಮಿಷಗಳ ಕಾಲ ಬೇಳೆ ಕುದ್ದ ನಂತರ ಮಗುಚಿಕೊಂಡಿರುವ ಪುಂಡೆ ಸೊಪ್ಪನ್ನು ಬೇಳೆಗೆ ಹಾಕಿಕೊಳ್ತಾ ಇದ್ದೇನೆ. ಪುಂಡೆ ಸೊಪ್ಪು ಮತ್ತು ಬೇಳೆ ಎಲ್ಲವನ್ನು ಚೆನ್ನಾಗಿ ಸೇರಿಸಿಕೊಳ್ಬೇಕು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನಂತರ ಒಂದು 5-6 ನಿಮಿಷಗಳ ಕಾಲ ಕುದಿಯಲು ಬಿಡಬೇಕು. ಕುದ್ದ ನಂತರ ಅದನ್ನು ಮಗಿಚಿಕೊಳ್ಳಬೇಕು. ನಾ ಮಾಡಿದ ಪುಂಡಿ ಪಲ್ಯ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೇಗಾಯಿತು ಎಂದು. ಇದು ರೊಟ್ಟಿಯೊಂದಿಗೆ ಸವಿಯಲು ಸಿದ್ಧವಾಯಿತು ಪುಂಡಿ ಪಲ್ಯ.